ನಮಸ್ಕಾರ ಸ್ನೇಹಿತರೆ, ನ್ಯಾಚುರಲ್ ಸೈಕಲ್ ಎಂಬ ಒಂದು ಸಂಸ್ಥೆ ಒಂದು ಅಚ್ಚರಿ ಮೂಡಿಸುವ ವಿಷಯವನ್ನು ಹೇಳಿದ್ದಾರೆ. ಅದೇನು ಅಂದರೆ, ಮಹಿಳೆಯರು ಯಾವ ವಯಸ್ಸಿನಲ್ಲಿ ಹೆಚ್ಚು ಸುಖ ಪಡೆಯುತ್ತಾರೆ ಮತ್ತು ಯಾವ ವಯಸ್ಸಿನಲ್ಲಿ ಅವರಿಗೆ ಹೆಚ್ಚು ಸುಖ ಬೇಕು ಅನಿಸುತ್ತೆ ಅಂತ ಕಂಡುಹಿಡಿದಿದ್ದಾರೆ. ಅದು ಯಾವ ವಯಸ್ಸು ಅಂತ ಕೇಳಿದರೆ ಪಕ್ಕ ನೀವು ಶಾಕ್ ಆಗ್ತೀರಾ. ಹಾಗಾದರೆ ಅದು ಯಾವ ವಯಸ್ಸು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಮಹಿಳೆಯರಿಗೆ ಯಾವ ವಯಸ್ಸಿನಲ್ಲಿ ಹೆಚ್ಚು ಸುಖ ಸಿಗುತ್ತೆ ಅಂತ ಹಲವು ಸಂಶೋಧನೆಗಳು ನಡೆದಿತ್ತು. ಆದರೆ ಯಾವುದೇ ಅಧ್ಯಯನದಲ್ಲೂ ನಿಖರವಾಗಿ ಅದರ ಬಗ್ಗೆ ಗೊತ್ತಾಗ್ತಾ ಇದ್ದಿಲ್ಲ. ಆದರೆ ಇದೀಗ ಹೊಸ ಸಂಶೋಧಕರು ಮಹಿಳೆಯರು ಯಾವ ವಯಸ್ಸಿನಲ್ಲಿ ಹೆಚ್ಚು ಸುಖ ಪಡ್ತಾರೆ ಮತ್ತು ಯಾವ ವಯಸ್ಸಿನಲ್ಲಿ ಸುಖ ಬೇಕು ಅನ್ನೋದರ ಬಗ್ಗೆ ತಿಳಿಸಿದ್ದಾರೆ. ಬನ್ನಿ ಅದರ ಬಗ್ಗೆ ತಿಳಿಯೋಣ. ಹೊಸ ಅಧ್ಯಯನದ ಪ್ರಕಾರ ಮಹಿಳೆಯರಿಗೆ ಮೂವತ್ತಾರು ವಯಸ್ಸಿನಲ್ಲಿ ಹೆಚ್ಚು ಸುಖ ಸಿಗುತ್ತಂತೆ. ಅಯ್ಯೋ, ಇದೇನಿದು ಹೊಸ ವಿಷಯ ಅಂತ ನೀವು ಕೇಳ್ಬೋದು, ಆದರೆ ಇದು ನಿಜ. ನ್ಯಾಚುರಲ್ ಸೈಕಲ್ ಎಂಬ ಒಂದು ಸಂಸ್ಥೆ ಅವರ ಸಂಶೋಧನೆಯ ಪ್ರಕಾರ ಮೂವತ್ತಾರು ವಯಸ್ಸಿನಲ್ಲಿ ಅವರಿಗೆ ಜಾಸ್ತಿ ಸುಖ ಸಿಗೋದು ಅಂತ ಹೇಳಿದ್ದಾರೆ. ಈ ಸಂಶೋಧನೆಯಲ್ಲಿ ಇಪ್ಪತ್ತ್ಮೂರು ವರ್ಷದ ಮಹಿಳೆಯರು, ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಮಹಿಳೆಯರು ಹಾಗೂ ಮೂವತ್ತರಿಂದ ಮೂವತ್ತಾರು ವರ್ಷದ ಮಹಿಳೆಯರು ಪಾಲ್ಗೊಂಡಿದ್ದರು. ಈ ಟೈಮ್ನಲ್ಲಿ ಹೆಚ್ಚಿನ ಮಹಿಳೆಯರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು, ಅದರಲ್ಲಿ ಹೆಚ್ಚು ಮಂದಿ ಮೂವತ್ತಾರನೇ ವಯಸ್ಸಿನಲ್ಲಿ ಹೆಚ್ಚು ಸುಖ ಪಡೆದಿದ್ದೇವೆ ಅಂತ ಹೇಳಿದ್ದಾರೆ. ಅದು ಹೇಗೆ ಸತ್ಯ ಅಂತ ನೀವು ಕೇಳಿದರೆ ಇದಕ್ಕೆ ಉತ್ತರ ಇಲ್ಲಿದೆ. ಮಹಿಳೆಯರು ಮೂವತ್ತಾರನೇ ವಯಸ್ಸಿನಲ್ಲಿ ದೇಹದ ಮೇಲೆ ಹೆಚ್ಚು ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ಹಾಗೆ ಅವರಿಗೆ ಲೈಂಗಿಕ ಕ್ರಿಯೆ ಬಗ್ಗೆ ಇರುವ ತಪ್ಪು ಕಲ್ಪನೆ ಮತ್ತು ಮುಜುಗರದಿಂದ ಆಚೆ ಬಂದಿರ್ತಾರೆ. ಹೀಗಾಗಿ ಮಹಿಳೆಯರು ಈ ವಯಸ್ಸಿನಲ್ಲಿ ಹೆಚ್ಚು ಸುಖ ಪಡೆಯುತ್ತಾರೆ ಅಂತ ಹೇಳಿಕೊಂಡಿದ್ದಾರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ ಯಾವ ವಯಸ್ಸು ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ಇದೇ ಥರದ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.